ಕುಗ್ರಾಮಗಳಲ್ಲಿ ಸಂಪರ್ಕಿಸುವ ಗ್ರಾಮೀಣ ರಸ್ತೆ ಕೆಸರುಮಯವಾದ ಪರಿಣಾಮ ಬೇಲೂರು ತಾಲೂಕು ಅರಳಿ ಹೋಬಳಿ ಅನುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕೋಡು ಗ್ರಾಮದ ನಿವಾಸಿಗಳು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ನಿತ್ಯ ನರಕ ಅನುಭವಿಸುವಂತಾಗಿದೆ. ಮನೆ ಮನೆಗೆ ಗಂಗೆ ತಲುಪಿಸುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಜೆಜೆಎಂ ಕಾಮಗಾರಿ ಹಿನ್ನೆಲೆ ನೀರಿನ ಪೈಪ್ ಅಳವಡಿಕೆಗಾಗಿ ತಿರುಗಾಡುವ ರಸ್ತೆ ಮಧ್ಯಭಾಗವನ್ನು ಅಗೆಯಲಾಗಿತ್ತು. ವಿಪರೀತ ಮಳೆ ರಸ್ತೆಯನ್ನು ರಾಡಿ ಮಾಡಿರುವುದರಿಂದ ವಾಹನವಿರಲಿ ಕಾಲ್ನಡಿಗೆಯಲ್ಲಿ ತೆರಳಲು ಕಷ್ಟ ಸಾಧ್ಯವಾಗಿದ್ದು, ಜೆಜೆಎಂ ಕಾಮಗಾರಿಯೇ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ಎಂದು ಗ್ರಾಮಸ್ಥರು ನೇರವಾಗಿ ಆರೋಪಿಸಿದ್ದಾರೆ. ಹುಲ್ಕೋಡು ಹಾಗೂ ಕಟ್ಟೆಹೊಳೆ ಗ್ರಾಮದಲ್ಲಿ 20ಕ್ಕೂ ಹೆಚ್ಚು ಮನೆಗಳಿವೆ. ಹೆಚ್ಚಿನ ಸಂಖ್ಯೆಯ ಕ್ರೈಸ್ತ ಕುಟುಂಬಗಳಿಗೆ ಹೆಚ್ಚಿರುವ ಹುಲ್ಕೋಡುವಿನಲ್ಲಿ ಕರುಣಾಮಯಿ ಯೇಸುಕ್ರಿಸ್ತನ ದೇವಾಲಯವಿದೆ. ಪ್ರತಿ ವಾರ ನಡೆಯುವ ಪೂಜೆ, ಧಾರ್ಮಿಕ ಸಭೆ ಸಮಾರಂಭಗಳು ಆಯೋಜನೆಗೊಳ್ಳುವ ವೇಳೆ ಅನ್ಯ ಗ್ರಾಮಗಳಿಂದ ನೂರಾರು ಸಂಖ್ಯೆಯ ಭಕ್ತಾದಿಗಳು ಗ್ರಾಮಕ್ಕೆ ಬರಲು ಹಿಂದೇಟು ಹಾಕುತ್ತಿದ್ದಾರೆ. ಈ ರಸ್ತೆ ಮುಖೇನ ಬೆಳ್ಳಾವರ, ಹುಲ್ಕೋಡು, ಮಲ್ಲಾಪುರ, ವೆಂಕಟಪೇಟೆ ಗ್ರಾಮದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ತಲುಪಬಹುದು. ಮುಖ್ಯ ರಸ್ತೆಯಲ್ಲಿ ತೆರಳಲು 5-6 ಕಿಲೋಮೀಟರ್ ಸಂಚರಿಸಬೇಕಾಗಿರುವುದರಿಂದ ಸಮಯವೂ ಸಹ ವ್ಯರ್ಥವಾಗುವುದು. ಈ ಹಿನ್ನೆಲೆಯಲ್ಲಿ ಬೇಸಿಗೆ ವೇಳೆ ಗ್ರಾಮಸ್ಥರು ತಮ್ಮ ಸ್ವಂತ ಹಣದಿಂದ ಮಣ್ಣನ್ನು ತಂದು ರಸ್ತೆ ಮೇಲೆ ಹಾಕಿ ಸಮತಟ್ಟು ಮಾಡಿದರೂ ಮಳೆಗಾಲದಲ್ಲಾಗುವ ಸಮಸ್ಯೆಗೆ ಶಾಶ್ವತ ಪರಿಹಾರ ಮಾತ್ರ ಗಗನಕುಸುಮವಾಗಿದೆ. ಗ್ರಾಮಸ್ಥೆ ಅಪೋಲಿಯನ್ ಮಾತನಾಡಿ, ರಸ್ತೆ ಕೆಸರುಮಯವಾಗಿರುವುದರಿಂದ ಯಾವುದೇ ವಾಹನಗಳು ಗ್ರಾಮಕ್ಕೆ ಬರಲು ಸಾಧ್ಯವಾಗುತ್ತಿಲ್ಲ. ಮಣಭಾರದ ಶಾಲಾ ಬ್ಯಾಗ್ಗಳನ್ನು ಹೆಗಲ ಮೇಲೆ ಹೊತ್ತು ಕಿಲೋಮೀಟರ್ ಗಟ್ಟಲೆ ಕಾಲ್ನಡಿಗೆಯಲ್ಲಿ ಸಾಗಿ ಬೆಳ್ಳಾವರ ಗ್ರಾಮಕ್ಕೆ ಬಂದು ಬಳಿಕ ಖಾಸಗಿ ವಾಹನದಲ್ಲಿ ವಿದ್ಯಾರ್ಥಿಗಳು ಶಾಲೆಗೆ ತೆರಳುತ್ತಿದ್ದಾರೆ. ಕಾಲ್ನಡಿಗೆಯಲ್ಲಿ ಬರುವ ವೇಳೆ ಶಾಲಾ ಸಮವಸ್ತ್ರ ಕೆಸರುಮಯವಾಗುತ್ತಿದ್ದು ಸೂಕ್ತ ರಸ್ತೆಯನ್ನು ನಿರ್ಮಿಸಿಕೊಡಿ ಎಂದರು. ವಿದ್ಯಾರ್ಥಿನಿ ಝಾನ್ಸಿ ಫೆರಾವೋ ಮಾತನಾಡಿ, ಕೆಸರುಮಯ ರಸ್ತೆಯಲ್ಲಿ ಶಾಲೆಗೆ ತೆರಳುವ ಸಂದರ್ಭ ಬಿಳಿ ಸಮವಸ್ತ್ರ ಕೊಚ್ಚೆಯಾಗುತ್ತದೆ. ಕಾಲ್ನಡಿಗೆಯಲ್ಲಿ ಹೋಗಲು ಸಾಧ್ಯವಿಲ್ಲ. ರಸ್ತೆಯನ್ನು ದುರಸ್ತಿ ಮಾಡಿ ಹೊಸ ರಸ್ತೆಯನ್ನು ನಿರ್ಮಿಸಿದರೆ ವಿದ್ಯಾರ್ಥಿಗಳಿಗೆ ಸಹಾಯವಾಗುವುದು ಎಂದರು. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ನಿಂಗರಾಜು ಮಾತನಾಡಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಿಸಿ ರಸ್ತೆ ನಿರ್ಮಿಸಲು ಸಾಧ್ಯವಾಗುವುದಿಲ್ಲ. ಶಾಸಕರ ಅನುದಾನದಲ್ಲಿ ಸಿಸಿ ನಿರ್ಮಿಸಿ ಗ್ರಾಮಸ್ಥರ ಬೇಡಿಕೆ ಈಡೇರಿಸಬೇಕಿದೆ ಎಂದು ನುಡಿದರು.
ಅಷ್ಟು ಹೆವಿ ಬ್ಯಾಗು ತಗೊಬಂದು ಹೊತ್ಕೊಂಡ್ಬರ್ತಾರೆ ಮಕ್ಕಳು. ಅವ್ರ ಬೆನ್ನು ಏನಾಗಬೇಡ. ಸೊ ಎಲ್ಲರೂ ನಮ್ಮದು ಕಳಕಳಿಯಿಂದ ಬೇಡ್ತಿದ್ದೀವಿ, ಮಕ್ಕಳ ಪರವಾಗಿ, ವಯಸ್ಸು ಪರವಾಗಿ, ಎಲ್ಲರ ಪರವಾಗಿ. ವೆಹಿಕಲ್ ಯಾವುದು ಬರಂಗಿಲ್ಲ, ಹೋಗಂಗಿಲ್ಲ. ಸೊ ಇಷ್ಟು 100 ವರ್ಷದ ಇತಿಹಾಸ ಇದೆ. ಇದುವರೆಗೂ ನಮ್ಗೆ ಏನು ಇಂಪ್ರೂವ್ಮೆಂಟ್ ಮಾಡಿಲ್ಲ ಇವರಿಗೆ. ಸೊ ಇದು ಎಲ್ಲರೂ ಇಡೀ ಗ್ರಾಮದ ಪರವಾಗಿ ಕಳಕಳಿಯಿಂದ ಕೈ ಮುಗಿದು ಬೇಡ್ಕೊಂತಿದ್ದೀವಿ. ಈ ರೋಡಿಗೆ, ಇದು ನಮ್ಮ ಊರಿಗೆ ಕಾಂಕ್ರೀಟ್ ರೋಡ್ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. Thank you.
ಎಷ್ಟೇ ಮಾಡಿದ್ರು ಯಾರು ತಲೆ ಕೆಡಿಸ್ಕೊಳ್ತಾರೆ. ಅದರಿಂದ ನಮಗೆ ಬೇಸತ್ಬಿಟ್ಟು ಇವಾಗ ನಿಮ್ಮ ಹತ್ರ ಬಂದಿದ್ದೀವಿ. ಈ ಮೀಡಿಯಾ ಮುಖಾಂತರ ನಮ್ಗೆ ಏನಾದರೂ ಬಗೆಹರಿಬೋದು ಅನ್ನೋ ಒಂದು ಇದರಿಂದ ನಿಮ್ಮ ಹತ್ರ ಬಂದ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಪಂಚಾಯತಿಯಿಂದ PDO ಅವ್ರ ಹತ್ರ ಕೇಳಿದ್ರು, ಜಲ್ಲಿ ರೋಡ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು 2 ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಆದರೆ ಜಲ್ಲಿ ರೋಡ್ಗಿಂತ ನಮಗೆ ಉತ್ತಮವಾಗಿ ಇವಾಗ ಒಂದು ಕಾಂಕ್ರೀಟ್ ರೋಡ್ ಒಂದು ಆಗಬೇಕಂತ ಹೇಳ್ಬಿಟ್ಟು ನಮ್ಮ ಮನವಿ.
ನನ್ನ ಹೆಸರು ಜಾಯ್ಸಿ
ಎಲೆಕ್ಷನ್ ಬಂದವ್ರಿಗೆ ಹೇಳೋದಷ್ಟು ನಮ್ಮೂರವ್ರಿಗೆ ಎಲೆಕ್ಷನ್ ಬಂದವರು ನಮ್ಮೂರು ಇಲ್ಲ, ನೀವು ಹೋಗಿ.
ಸೀದಾ ಹೋಯ್ತೆ.
ನಮಗೆ ಇಲ್ಲಿ ಸ್ಕೂಲಿಗೆ ಹೋಗೋಕ್ಕೆ ಕಷ್ಟ ಆಗುತ್ತೆ. ವ್ಯಾನ್ ಆ ರೋಡಲ್ಲೇ ನಿಲ್ಲುತ್ತೆ. ನಾವು ಅಲ್ಲಿಂದ ನಡ್ಕೊ ಬರಬೇಕು. ಯೂನಿಫಾರ್ಮ್ ಎಲ್ಲ ಗಲೀಜಾಗುತ್ತೆ ನಮ್ಮದು. ವೈಟ್ ಯೂನಿಫಾರ್ಮ್ ಎಲ್ಲ ಆಗಬೇಕಾದ್ರೆ ನಮಗೆ ರೋಡ್ ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ.
ಈ ವೇಳೆ ಬೆಳ್ಳವರ ಹಾಗೂ ಹುಲ್ಕೋಡು ಗ್ರಾಮದ ಗ್ರಾಮಸ್ಥರು ಇದ್ದರು. Ranjith Kumar, KS TV 46 news Kannada, Arehalli.
You are watching TV 46 News Kannada.